ಕಾರ್ಯಕ್ರಮಕ್ಕೆ ಆಗಮಿಸಿ ಧನ ಸಹಾಯನ ನೀಡತಕ್ಕಂತಹ ಮಹನೀಯರು ಶ್ರೀ ರುದ್ರಯ್ಯ ಹಿರೇಮಠ 1001 ರೂಪಾಯಿನ ಕೊಟ್ಟಿದ್ದಾರೆ.
ಹಲೋ, ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಗಾಯಕರು ಪರಸೋನಾಜಿ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆ. ತದನಂತರದಲ್ಲಿ ನಮ್ಮ ತಂಡದ ನೃತ್ಯಗಾರ್ತಿ ಬೆಂಕಿಲತಾ ಅವರನ್ನ ಹಾಡು ಬೇಕಾದ ಹಾಡ್ನಿ. ಈಗ ಯಾದಿ ಮ್ಯಾಲ ಶಾದಿ ತುಡಿಗಿಲೆ ಮಾಡ್ಯಾರ ಮದುವೆ ಎಂಬ ಗೀತೆ ಕೇಳಿ ಆನಂದಿಸಿ. ಹಾ, ಸಟ್ಲ್ ಬಿಡು ಮಸ್ತರ.
ಹಲೋ, ಯಾಕೋ ಯಾಕೋ.
Hello hello
hello hello hello hello. ನಮ್ಮ ಓಣೆನ ಮಸ್ತನ ಪೀಸ, ನಿನ್ನ ನೋಡಿ ಆಗೇನ ಸುಸ್ತ. ನಮ್ಮ ಓಣೆನ ಮಸ್ತನ ಪೀಸ, ನಿನ್ನ ನೋಡಿ ಆಗೇನ ಸುಸ್ತ.
ಏ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ಯಾ!
ನಮ್ಮ ಓಣೆನ ಮಸ್ತನ ಪೀಸ, ನಿನ್ನ ನೋಡಿ ಆಗೇನ ಸುಸ್ತ. ನಮ್ಮ ಓಣೆನ ಮಸ್ತನ ಪೀಸ, ನಿನ್ನ ನೋಡಿ ಆಗೇನ ಸುಸ್ತ. ಏ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ತುಂಬಿದ ಬ್ಯಾರಲ ನನಗ ಬೆನ್ನ ಹತ್ತೈತಿ, ಈಕಿ ಕೈಯಾಗ ಸಿಕ್ಕರ ನನ್ನ ಶಾಂತಿ ಮುಗಿತೈತಿ. ಹೌದು, I can't believe this. ಆ ಹೊಡಿ ಕತ್ತರಿಸಿ ಕಬ್ಬಿನ ಲಾರಿ.
ನಿಮ್ಮಪ್ಪ ಊರಿಗೆ ಸಾಹುಕಾರ, ನಿನ್ನ ಪ್ರೀತಿಯಾಗ ನಾನು ದಿಲ್ದಾರ. ಊರೂರ ತಿರುಗೋ ಡ್ರೈವರ, ಎಂತಂತ ಹುಡುಗಿಯರ ನೋಡತ್ತಾರ. ನೀ
ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ, ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ಏ ಸೌಂಡಿನ ಬಾಡಿಗೆ ನಿನ್ನ ಹೆನಕ ಬಡದಾನ, ಹೊಸ ಮಾಲ ಗಿತ್ತಿಯಾಗಿ ಮರೆತ ಹೋದೇನ. ಸೌಂಡಿನ ಬಾಡಿಗೆ ನಿನ್ನ ಹೆನಕ ಬಡದಾನ, ಎಡಗಾಲ ಮುರುಸಿಯವನ ಮದುವೆಯಾದೇನ.
DJ Chetan. Hi ಅರ್ಯ ಅರ್ಯ. ಏ ಸರಿ, ಏ, ಸರಿ, ನೀ ಸರಿ ಸರ್ ಬರೀಲಿ.
ಹುಡುಕುಡದ ತೂತ ಬಿದ್ದವ ಕಳ್ಳ,
ಈಗ ನೋಡು.
ಹಿಡ್ಕೊಂಡ ವಾದಿ ಗಂಡನ ಕೊಳ್ಳ.
ಸರ. ನಿನ್ನ ಚಿಂತೆ ಮಾಡಿ ತಿಂದಿಲ್ಲ ಕೂಳ.
ಕಣ್ಣಾಗ ಚುಚ್ಚಿದೆ ಬಾರಿ ಮುಳ್ಳ.
ಏ ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವಿ, ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವಿ. ಏ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ
ನನ್ನ ಎದಿ ಮ್ಯಾಲ, ಗಂಡನ ಗೋಡಿ ಹೋಗ ಗಾದಿಯ ಮ್ಯಾಲ.
Hello hello. ಆದ್ರೂ
ಅಕ್ಕ, ಒಂದ್ಸಲ ನೀ ಎಡಗಲ್ ಇಡುವ ಮನ್ಕೊಳ್ಳಿ.
ಏಯ್.
ಎಲ್ಲ ಮುಂಗಾರು ಮಳೆ ಗಣೇಶ್ ಹೆಂಗ್ ಬೀಳ್ತಾನಲ್ಲ, ಆ ತರ ನೀನು ಮಲ್ಕೋ.
ಅಲ್ಲ, ನಿಮ್ಮ ಅಕ್ಕ ಎಡಗಾಲ ಇರೋದಿಲ್ರಿ, ನಿಮ್ಮ ಅಕ್ಕನ ಬಲಗಾಲ ನನ್ನ ಕಾಲ ಸಿಕ್ಕಿತ್ತು ಮೊದಲ ನಾಲ್ ಅದಾವ ಇದ್ರಾಗ.
ಅದೆಲ್ಲ ಇಲ್ಲ. ಈಗ ನೋಡ, ಈಗ ಒಂದು ಚಾಲೆಂಜ್ ನೀವು ಗಂಡು ಮಕ್ಳು.
ಹಾ.
ಮುಂಗಾರು ಮಳೆ ಒಳಗೆ ಗಣೇಶ ಮಕ್ಕೊಂಡಿರ್ತಾಳ, ಪೂಜಾ ಗಾಂಧಿ ಕಾಲಿಡ್ತಾಳ, ಹಂಗ ನಾ ಹಿಡಾಕ್ಯ, ನಾ ಹಿಡಾಕ್ಯ. ಹಾ.
ಏ ಬಾಯ್ಲಿ, ನೀ ಯಾರ?
ಹಾ, ಜೂನಿಯರ್ ಪೂಜಾ ಗಾಂಧಿ.
ಅವ್ರ ಅವ್ವಾಗಿನಿ ಆ ಪೂಜಾ ಗಾಂಧಿ ಅಂತೀವ್ ನಾವು.
ನಾ ಕಾಲಿಡಾಕ್ಯ.
ಅವಿ ಬ್ಯಾಡ, ಅಲ್ಲಿ ಅಲ್ಲಿ ಗಣೇಶ್ ಬಂತಡಿ. ಅಧ್ಯಕ್ಷರು ನೀವು ಮಾತಾಡ್ರಿ ನೀವು. ಇಲ್ಲ, ಅವ್ರು ಹುಸ್ ಅಂದ್ರ ಅದಕ್ಕೆ ಅವ್ರು ಏನಾರ ಕಾಲು ಹಿಡಿಸ್ಕೊಳೋ ಸಿಚುವೇಶನ್ ಅದಾರನಂತ.
ಹಾ. ಹ್ಞೂ, ಹೇಳಿ ಈಗ ಮುಂದೆ ಹೇಳ.
ಏ ಮುಂದ್ ಆದ್ರೂ ಭಾಳ ಚಂದ ಕಾಣತಿ ಬಿಡಿ ಅವತ್ತು.
ಕರೆವ. ಏ ಏ ಚಂದದಿನಿಲ್ಲ, ಏ ಕರೆಕ್ಟ್ ಹೇಳ್ರಿ. ಏ ಚಂದದಿನಿಲ್ಲ ಅಧ್ಯಕ್ಷ. ಹಾ ನೋಡ.
ಹೆಂಗದಾಳ? ಯಾರು ಚಂದ ಅದಿನಂತಾರೆ ನೀವು ಒಟ್ರು ಬರಿಗಟ್ರ ನೋಡಿ ನೀವು.
ಹಾಯ್ ತಡಿ. ಏ ಚಂದ ಇದ್ದ ಚಂದ ಐತೆ ಅಂತ ಹೊಗಳಕ್ ಏನ್ ತಪ್ಪೈತಿ? ಹಾ, ಅದಕ್ಕೆ
ಅವನು ನೀ ಹೆಂಗದಿ ಗೊತ್ತನ?
ಹಾ ಹೇಳ.
ಇಲ್ಲೆಲ್ಲಿ ಯಾವ ಹೊಸ ಮನಿನ ಕಾಣೋಲು.
ಯಾಕ?
ಅಲ್ಲೈತ್ ನೋಡು, ಆ ಹೊಸ ಮನೆ ಮ್ಯಾಗ ಇಟ್ರ ನೋಡಿ, 2000 ಲೀಟರ್ ಸಿಂಟ್ಯಾಕ್ಸ್ ಆಗಿ ನೀನ್ ಅವನಿ.
ನಾ ನಮ್ಮ ಅಪ್ಪನ ಮನೆಗೆ ಕೂಳ್ ತಿಂದೀನಿ. ಹಾ.
ಅವೇ ನೀ ನಿಮ್ಮ ಅಪ್ಪನ ಮನೆ ಕೂಳ್ತೀನಿ ಹಿಂಗ ಆಗಿಲ್ಲ ನೀ.
ಹಾ.
ಬ್ಯಾರೆ ಏನಾಗೈತಿ ಅದಕ್ಕೆ ಅದ್ಲ.
ಅವಿ ಹೇಳ, ನಾ ಸ್ವರ್ಗಿನಂತ ಹೇಳ.
ಅಲ್ಲ.
ಅಲ್ಲ, ಹಿಂಗೆಂದೆ ನಮ್ಮ ಅಕ್ಕಗ್ ಸೊರ್ಗ್ಸಕತ್ತೀನಿ ನೀನ.
ಆ.
ಎಟ್ ಸೊರ್ಗ್ಯಾ ಓಡ.
ನಿಮ್ಮ ನೀವ್ ಏನ ಮಾಡಿದ್ರು ಹಂಚ್ಕೊಂಡ ಮಾಡ್ತೀರಿ ನೀವು?
10 ಕಿಲೋ ಉಳಿದಾಳ.
ಆ ಇಬ್ರು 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 ಹಂಚ್ಕೊ, ಒಂದ್ ರೊಟ್ಟಿ ಇದ್ರೆ ಇಬ್ರು ಹಂಚ್ಕೊಂಡ್ ತಿಂತೀವಿ.
ಅಂದ್ರ ಒಂದ ರೊಟ್ಟ್ಯಾಗ ಇಬ್ರು, ಒಂದ ಕಪ್ ಚಾದಾಗ ಇಬ್ರು.
ಒಂದ ರೊಟ್ಟಿಯಾಗ ಇಬ್ರು, ಇಬ್ರು ಒಂದ ಬಾಳೆಹಣ್ಣಾಗ ಇಬ್ರು ತಿಂತೀವಿ, ಒಂದ ಸೇಬು ಹಣ್ಣಾಗ ಇಬ್ರು.
ಆ. ಅಪ್ಪಿ, ಸೇಬೋನ್ ತಿಂದ ತಿನ್ನುವ ಲೆಕ್ಕ, ಬಾಳೆಹಣ್ಣು ತಿನ್ಬೇಡ. ಅಲ್ಲ, ಒಂದ ಕಪ್ನೆ ಚಾ ಕುಡಿತೀರಿ, ಒಂದ ಹಾಸಿಗೆ ಮಕ್ಕೋತೀರಿ.
ಕುಡಿತೀವಿ. ಹೌದು, ಒಂದ ಅರ್ಬಿ ಇಬ್ರು ಅರ್ಧ ಅರ್ಧ.
ಅಲ್ಬೇ, ಒಂದ ಹಾಸಿಗೆ ಮಕ್ಕೋತೀರಿ, ಮತ್ತ ಅಧ್ಯಕ್ಷ ಎಲ್ಲಿ ಹೊಕ್ಕನ?
ಹಾಯ್ ಇಲ್ವಾ ಯವ್ವ?
ಏನು ಪುಣ್ಯ ಮಾಡಿ ಕಾಕ ನೀ.
ನೋಡ, ನೀ ಏನಾರ ನಾವು ನೋಡಿಲ್ಲ, ಮಾಡ್ಕೊಂಡು ಗಂಡ ಮನಿ ಮಾರ್ಕೊ, ಆಸ್ತಿ ಮಾರ್ಕೊ, ಹೊಲ ಮಾರ್ಕೊ, ಮನಿ ಮಾರ್ಕೊ, ಬಂಗಾರ ಸೌತಿ ಒಟ್ಟ ತರಬಾರ್ದು ನಮಗ.
ಆ. ಹಾ.
ಸೌತಿ ಬಂದ್ಲು ಹೆಣ ಎದ್ ನಿಂದ್ರತ್ ನೋಡು, ಒಟ್ಟ ಸೌತಿ ಬರಬಾರ್ದು.
ಅಪ್ಪಿ, ನಿನ್ನ ಕಾರಿಗೆ ಗಾಲಿ ಎಸದವು?
ನಾನು ನಾಲ್ಕು ಅದಾವ, ಫೋರ್ ಫೋರ್.
ಏ, ಲೈಟ್ ಪೂರ ಬಂದ. ನಿನ್ನ ಕಾರಿಗೆ ಗಾಲಿ ಎಸದವು?
ಅವಿ ಎಷ್ಟು ಅದಾವಲ್ಲ?
ಅಕ್ಕ, ನಾಕಕ್ಕ.
ಹಾಂ, ನಾಲ್ಕು ನಾಲ್ಕು.
ಈಕಿ ಕಾರ್ನ ಕುಂತಿಲ್ಲ ಈಕಿ.
ಹಾಯ್, ಕಾರ್ಯಾಗ ಹೊಸ ಕಾರ್ ಐತಿ ನಮ್ದು.
ಮತ್ತ ಗಾಲಿ ಎಸದವು?
ನಾಲ್ಕು.
ಆಯ್ ಅಯ್ಯೋ, ಇವ ಕಾರ್ ನೋಡಿಲ್ಲ ಇವ ಬ್ಯಾರೆ.
ಐದು ಐದು ಐದು. ಐದು ಐದು.
ಏ ಬಾಯ್ಲೆ.
ಹಾಂ.
ಇವ ಕಾರಿಗೆ ಗಾಲಿ ಆಡದಂತ ಇವ ಬ್ಯಾರೆ ಏನ ನೋಡ್ಯಾನ ಇವ.
ಇನ್ನು ಐದು ಅದಾವು.
ಎಕ್ಸ್ಟ್ರಾ ಏನಿಟ್ರ?
ಇವಕ್ಕೆ ಎಷ್ಟು ಜಲ್ದಿ ಗೊತ್ತಾಗತ್ತೆ ನೋಡು ಲೈ.
ಏಯ್, ಅವೆಲ್ಲ ನಮಗ ಕೋಲ್ಡ್ ವರ್ಡ್ ಅವು ಸ್ಟೆಪ್ನಿ, ನಿನಗೆ ಗೊತ್ತಿಲ್ಲ ಸುಮ್ಮನೆ.
ಹಾ. ಆ ಸ್ಟೆಪ್ನಿ ಇಟ್ಟನ.
ಅದನ್ನ ಎದಕ್ ಕೊಟ್ರ ನಿಂಗೆ ಸ್ಟೆಪ್ನಿ?
ಎಲ್ಲಾರ ಪಂಚರ್ ಆದ್ರ ಗಾಡಿ ಕೈ ಕೊಟ್ರ, ಎಲ್ಲಾರ ನಿಂತ್ರ, ಎಲ್ಲಾರ ಗಾಳಿ ಚಲಾವಣೆ ಆಗ್ಲಿಕ್ರ, ಹವಾ ಹೋದ್ರ ಆದ್ರ.
ಅಂದ್ರೆ ಎಲ್ಲಾರ ಏನಾರ ಎಡವಟ್ಟಾದ್ರ ಸ್ಟೆಪ್ನಿ ಜೋಡ್ಸ್ಕೊಂಡು ಹೋಲಿ.
ಹಾ.
ವಿಚಾರ ಮಾಡ ಪಲ್ಲು.
ಹಾ.
ಎಷ್ಟು ಕೊಟ್ಟಿ? 12 ಲಕ್ಷ ಅಲ್ಲ?
ಹ್ಞೂ ಮಾಮ.
12 ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಕಾರಿನ ಟೈರ್ ಮ್ಯಾಗ ನಂಬಿಕಿಲ್ರಿ ಅಧ್ಯಕ್ಷರ, ಸ್ಟೇಪ್ನಿ ಇಟ್ಕೊಂಡು ಊರೂರು ಅಡ್ಡಾಡ್ತಾಳಿ ಇವ್ ನವನಿಕಿ. ಇನ್ನು ನಿಯತ್ತಾಗಿ ನಾನು ಲವ್ ಮಾಡಿದೆ ಅವ್ನು ಕೂಡ ಒಬ್ಬನು ಕೂಡ ಈ ಕಿರ್ತಾಳ ಅನ್ನಕ್ಕೆ ಏನು ಗ್ಯಾರಂಟಿ ಐತೋ ಕಾಕ?
ಯವ್ವ,
ಅದಕ್ಕ ನಾವು ಊರಿಗೆ ಒಂದೊಂದು ಸ್ಟೇಪ್ನಿ ಇಟ್ಟಿವಿ ನಾವು ಈಗ.
ನೋಡಿಲ್ಲ, ಇಲ್ಲಿ ಕೇಳ, ಮನ್ಸಿಗೆ ಬಂದ್ ಹೆಣ್ಣು ಮನಿ ಮಾಡ್ತು ಅಂತ ಹೇಳ್ಯಾರ. ನನ್ನ ಮಾತು ಕೇಳ.
ಇನ್ನೋಡ್ ತೆಳಕ, ಇನ್ನೋಡ್ ತೆಳಕ.
ಹಾಗ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೆ ಏವ್ ನಿಮಗ್ ನಗಿಯಾರ ಬರ್ತಾ ಏನ್ ನಗುದ ಇಲ್ಲ ನೀವು ಒಟ್ಟ.
ತಡಿ ತಡಿ, ರೊಟ್ಟಿ ಪಟ್ಟಿ ಮಾತು. ಅಯ್ಯ, ನಾವು ಮನ್ಯಾಗ ರೊಟ್ಟಿ ಮಾಡಿ
ಏಯ್, ರೊಟ್ಟಿ ಅನ್ಬೇಡ, ತಲೆ ಕೆಡ್ತ ನಾನು.
ರೊಟ್ಟಿ ಮಾಡಿ ಬ್ಯಾಸರ ಆಗೈತಿ, ಅದಕ್ಕೆ ಕುಂತೀವಿ.
ತಡಿ, ಇವ್ರ ಕಾಕಾರದ ಮುಗಿಲ್ ತಡಿ ಮೊದಲು. ಸುಳ್ಳ ಗುದ್ದಾಡ್ತಾರ ನೋಡಿ ಅವ್ರು. ಯಾಕಂತ ಕೇಳಿ ಹೇಳ್ತನ.
ಯಾಕ?
ಅಲ್ಲ, ಹರಿದ್ ಹಂಚಿದ್ರೆ ಇಡೀ ಅವ್ರಿಗೆ ಯಾಕಳಿಕೆ?
ಸುಳ್ಳ ನನಗಂತ ಖಾಲಿ ಜಗಳ ಆಡ್ತಾರೆ ಇವ್ರು.
ಅಲ್ಲ, ನಮ್ಮ ಅಕ್ಕಗೆ ಆ ಥರ ಎಲ್ಲ ಮಾತಾಡಬೇಡ ನೀ.
ಏ ಬಾ ಇಲ್ಲಿ ಬಾ.
ಕೊಡು, ನಾ ನೌಕರಿದಾರಿ ಕೊಡ್ತೀನಿ.
ಒಂದು ಪ್ರಶ್ನೆ, ಏಯ್ ಒಂದ್ ಪ್ರಶ್ನೆ ಕೇಳ್ತೀನಿ, ಇಬ್ರು ಕರೆಕ್ಟ್ ಹೇಳ್ರಿ.
ನೌಕರಿದಾರಿಗೆ ಕೊಡ್ತೀವಿ ನಾವು. ಹಾ ಹೇಳು.
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ತಡಿ ಹೇಳಿ.
ನೀ ಅಟ್ಟ ಬರ್ಗೆಟ್ಟೆ ಲೇ,
ಹಿಟ್ಟು ಸಾಣಿಸ್ಕೋಬೇಕು, ಹಿಟ್ಟು ಸಾಣಿಸ್ಕೋಬೇಕು.
ತಪ್ಪು.
ಏನು ಬೇ ಹೇಳ್ರಿ, ನಂಗೆ ಹೇಳ್ಕೊಡ್ರಿ.
ಯಾವ ಕರೆಕ್ಟ್ ಹೇಳ್ರಿ ಬೇ. ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು? ತಡಿ.
ನೀರು ಬಿಸಿ ಇಟ್ಕೋಬೇಕು.
ಯಾಕ ಬೇ? ಯಾಕ ಯಾಕ ಬೇ?
ಹಾ ತಡಿ. ಹಾ
ಕುಂದ್ರ ಮಗ ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತಾನ ಕುಂದ್ರ. ಯಾವ
ಹಾ
ಆ ಮೊದಲು ರೊಟ್ಟಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಅವಿ ಏನು ಮಾಡ್ತಾರೆ? ಸಾಣಿಸ್ಕೋಬೇಕು.
ಅಕ್ಕ ಅದ ಹಿಟ್ ಸೋಸ್ತಾರ ಅಕ್ಕ.
ಹಾ
ಹಾ, ಹಿಟ್ಟು ಸೋಸುದ? ನಾ ಚಾ ಸೋಸುದು ಕೇಳಿ ನಾವ, ಇವ ಇದು ಹಿಟ್ಟು ಸೋಸುದು ಇವತ್ತು ಕೇಳಿದ್ನ.
ಅಲ್ಲ ಮತ್ತ ಹಿಟ್ ಸೋಸ್ತೀವಿ.
ಅಂದ್ರೆ ಏನದ್ರಾಗ ಹಳ್ಳ ಇರ್ತಾವ ನಾವು ಸೋಸಾಕ?
ಅಲ್ಲ, ತೌಡು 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 ಇರುತ್ತೆ.
ನಿಮ್ಮಿಬ್ರನ್ನ ಕೂಡ ತೌಡು ತೆಗಿಬೇಕು ಈಗ ನಾ.
ತಡಿ ಕೇಳ್ತೀನಿ ಬಾವಿ. ಇವ ಹೇಳ್ಕೊಡ್ರಿ, ಏನ್ ಮಾಡ್ತಾರ ಫಸ್ಟ್?
ಒಬ್ರು ರೊಟ್ಟಿ ಮಾಡ್ದೇ ಇಲ್ಲ ನೀವು.
ಹಾ ತಡಿ ತಡಿ ಹೇಳ್ತೀನಿ. ಹಾ ಬೆಂಕಿ ಹಚ್ತಾರ.
ನಿಮ್ ಏನ್ ಮಾಡ್ತಾರ ಇನ್ನ ಮೇಳ?
ಬೆಂಕಿ ಹಚ್ತೀವಿ, ಬೆಂಕಿ.
ನಿಮ್ಮವ್ರ ಹಿಂಗ್ ಬೆಂಕಿ ಹಚ್ಚಿ ಹಚ್ಚಿ ಮನಿ ಯಾಡ್ಯಾಡ್ ಮಾಡ್ಯಾರ ಇವ್ರು ಅವ್ರು.
ಅಲ್ಲ ತಡಿ ಇಲ್ಲೇ, ಮತ್ತ ನಾವು ಬೆಂಕಿ ಮಾಡ್ಲಿಕ್ರ
ರೊಟ್ಟಿ ಹೆಂಗ್ ಮಾಡ್ತೀನಿ? ನೀ ಏನ್ ಗಾಡಿ ಕುಳು ಬಡ್ದ ಮಾಡ್ತೀಯಲ್ಲ ರೊಟ್ಟಿ. ನಿಮ್ ತಂಗಿ ಕೈ ಕೊಡು, ಭಾಳ ಚಂದ ಹೇಳ್ತಾಳ ಆಕಿ.
ಅವಿ ಬಾಯ್ಲಿ ಹೆಂಗ?
ಅಪ್ಪಿ ಬಾಯಿಲ್ಲ, ರೊಟ್ಟಿ ಹೆಂಗ್ ಮಾಡ್ತಾರ?
ಅಕ್ಕ
ವಾ
ಹಾ
ರೊಟ್ಟಿ ಟಪ್ ಟಪ್ ಅಂತ ಮಾಡ್ತಾರ,
ನಾವ್ ಅಲ್ಲಪ್ಪ ಹೆಂಗ್ ಮಾಡ್ತಾರ?
ಟಪ್ ಟಪ ಅಂತ ಮಾಡ್ತೀವಿ ನಾವು.
ಟಪ್ ಟಪ್ಪ.
ಹಾ, ಅದು ಸೌಂಡ್ ಹಂಗ ಬರ್ತೈತಿ. ರೊಟ್ಟಿ ಮಾಡೋ ಸೌಂಡ್ ಹಿಂಗ ಟಪ್ ಟಪ.
ಇದು ಅಪ್ಪಿ ನೀ ರೊಟ್ಟಿ ಮಾಡಿಲ್ ಬಿಡು, ನಂಗೆ ಗೊತ್ತಾತ್ ನೀ.
ಹಾ ಇಲ್ಲ ಇಲ್ಲ ಇಲ್ಲ, ಈ ಲಟ್ಟಿಸ್ತೀವಿ ಲಟ್ಟಿಸ್ತೀವಿ.
ಆಯ್ತಡಿ, ಒಂದು ಸೇರಿಗೆ ಏಸು ರೊಟ್ಟಿ ಹಾಕು?
ಹೇಳ್ರಿ ಹೇಳ್ರಿ. ಆರ ಆ ನಂಗ ನೋಡಿಲ್ಲ, ಬಳ್ಳ ತೋರಿಸಿ ಸೊನ್ನಿ ಮಾಡ್ರಿ.
ಯಾರ ಹೇಳಿದ್ರಿ ಅಂದ್ರೆ ನಿಮ್ಮ ಮನೆದೇವ್ರ ರಾಣಿ.
ಆರ್
ಹಂಗಾರ ಮನುಷ್ಯರು ತಿನ್ನೋ ರೊಟ್ಟಿ ಅಲ್ಲ ಅವು ಕಾಕ. ಒಂದು ಸೇರಿನ್ಯಾಗ 6 ರೊಟ್ಟಿ ಹಾಕು ಅಂದ್ರೆ ಮನುಷ್ಯರು ತಿನ್ನುವ ಅಲ್ಲ ಅಲ್ಲ ಅವು.
ಎಷ್ಟ ನನ್ನ ಮರ್ಯಾದೆ ಹೊಂಟೈತಿ ಹೇಳ್ರಿ.
ಅದು ಐತೆ ನಿನಗ? ಅಲ್ಲಿ ಕೇಳಿದೆ.
50 50 50.
ಹಾ 50 50.
ಹಾಗಾರಪ್ಪಿ ನೀ ರೊಟ್ಟಿ ಒಂದು ಸೇರಿನ್ಯಾಗ 50 ರೊಟ್ಟಿ ಮಾಡಿ ವಿಶ್ವ ದಾಖಲೆ ಬರೆದ್ನವ ನೀ. ಬ್ಯಾಂಕ್ ನೀ.
ಎಷ್ಟು ಹಾಕೋಬಿ?
ನಿಮ್ಮವ್ರು ಮೊದಲು ಚಂದಾಗ ರೊಟ್ಟಿ ಮಾಡ್ತಿರಲ್ಲ ಗೊತ್ತಿಲ್ಲ, ಕೂಳು ಮಾಡ್ತಿರಲ್ಲ ಗೊತ್ತಿಲ್ಲ, ಅಡಿಗೆ ಮಾಡ್ತಿರಲ್ಲ ಗೊತ್ತಿಲ್ಲ. ಕೊಟ್ಟ ಮನೆಗೆ ಅತ್ತಿ ಮಾವ ಒಳ್ಳೆ ಸೊಸೆಯಾಗಿ ಬದುಕ ಕಲೀರಿ ಮೊದಲು, ಸಾಕಟ್ಟ ಹೊಲ್ರಿ ಜೋರ ಚಪ್ಪಾಳೆ ಒಮ್ಮೆ.
ನಮ್ಮ ಅಕ್ಕ ಒಳ್ಳೆ ಸಸಿನೇ ಅದಾಳ. ಹಾ.
ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಗಾಯಕರು ನೀವು. ಓಕೆ, ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ತಂಡದ ನೃತ್ಯಗಾರ್ತಿ ಬೆಂಕಿಲತಾ ಅವ್ರನ್ನ ಬರಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Battery charge.
ಯಾರು ಅಪ್ಪ ಅವ್ರ? ಅಧ್ಯಕ್ಷ, ನೀ ಎಟ್ ಬರಿ ಅಟ್ಯೋ ಆ ಹುಡ್ರಕಿನ್ನ ನೀನ ಅನಾಹುತಕ್ಕೆ ಹಾಕಿ ಹೊಡಿತಪ್ಪ. ಅಲ್ಲ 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 ಅಣ್ಣ, ದಯವಿಟ್ಟು ನಮ್ಮ ತಂಡದ ನೃತ್ಯಗಾರ್ತಿ ಬೆಂಕಿಲತಾ ಅವರು ದಯವಿಟ್ಟು ವೇದಿಕೆ ಬರ್ಬೇಕಂತ ಮನವಿ ಮಾಡ್ಕೊಳ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇನ್ನೋರ್ವ ಗಾಯಕರು ನಮ್ಮ ವೀರು ಜಮಖಂಡಿ ಅವರು ಕೂಡ ವೇದಿಕೆಗೆ ಬರ್ತಾರೆ ಅಂತ ಹೇಳ್ತಾ.
ಹಲೋ, ಓಕೆ. ಅದೇ ತಡಿ, ನನಗೆ ಆಯರ ಬಂದವು.
ಯಾರು ಕೊಟ್ಟಾರ?
ನೋಡಿ ಕೊಟ್ಟಾರ ನನಗೆ.
ಆ.
ಕಲೆ ಮಹಾಸಿದ್ದಪ್ಪ ಸಿದ್ದಪ್ಪ ಗೋರ್ವಾರ್.
ಏನ?
ಬಿರಾದರ್.
ಐ ತಡಿ, ಏನ?
ಮಹಾಸಿದ್ದಪ್ಪ ಸಿದ್ದಪ್ಪ Biradar.
I. ಎಲ್ಲಿದೆಯಪ್ಪ ಕೈ ಎತ್ಕಕ್ಕ?
ಸಾಕಿನ್ ಜಿಗ್ ಜಿಗ್ ಜಿಗ್.
ಆ, ಏನ?
ಜಿಗಿ ಜಿಗಿ.
ಆ, ಜಿಗ ಜಿಗದ ಮಾಡ್ತಾನ ಅವ. ಆಯರ್ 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 ಆಯರ್. ನಿನ್ನ ಕಲೆ ನೋಡಿ ಅನ್ ಕೊಟ್ಟಿಲ್ಲ ಅವ.
ನನ್ನ ಕಲೆ ನೋಡಿ.
ಏಯ್, ಕಲೆ ನೋಡಿ ಕೊಟ್ಟಿಲ್ಲವ.
ಹಾ.
ಸಿದ್ದಪ್ಪ ಮಾವ ನಿನ್ನ ಸೈಜ್ ನೋಡಿ ಕೊಟ್ಟಾನವ.
ನಾವಲ್ಲಿ ಇವಂಗ್ ಬೇಕಾದ್ರೆ ಹೊಟ್ಟಿಗಿಚ್ ಬಂದ್ರೆ 10 ರೂಪಾಯಿ ಈ ಮಾಲ್ ತಗೋ, ನಂಗೆ 90 ರೂಪಾಯಿ ತಾ.
ಅಪ್ಪಿ, ನನಗೆ ಹಿಮಾಲ ಇಲ್ಲ ಅಂದ್ರೆ ತಂದು ಕೊಡಾಕ ದೋಸ್ತರು ಅದಾರ ಇಲ್ಲಿ. ಒಂದ ಹಿಮಾಲ್ನ್ಯಾಗ ನಾಲ್ಕು ನಾಲ್ಕು ಮಂದಿ ಹಾಕೋತೀವಿ ನಾವು.
ಏ. Okay, thank you.
Thank you so much ಅಂತ ಹೇಳ್ತಾ.
ಧನ್ಯವಾದಗಳು ನಿಮಗೆ ಸಿದ್ದಪ್ಪ ಅವರೇ, ತುಂಬಾ ಧನ್ಯವಾದಗಳು ತಿಳಿಸ್ತೀನಿ. ಓಕೆ.
ಹಾ, ಬೆಂಕಿಲತ್ತ ಬೆಂಕಿಲತ್ತ, ಲಘು ಬಾ. ನಮ್ಮ ಕಾಕ ಕೈಯಲ್ಲಿ ಅಪ್ಪಟ್ ಇಟ್ಕೊಂಡು ನಿಂತಾನ. ಹಾ, ಬರ್ತಾಳ ಕಾಕ. ಬಂದ್ ಕೂಡ್ಲೆ ಬಾವು ಕಣ್ಸೇನ್ ಸುಮ್ಮನೆ. ದಯವಿಟ್ಟು ಅಣ್ಣ, ಸ್ವಲ್ಪ ದಾರಿ ಮಾಡಿಕೊಡ್ರಿ ನಮ್ಮ ತಂಡದ ನೃತ್ಯಗಾರ್ತಿ. ಅದಕ್ಕಿನ ಪೂರ್ವದಲ್ಲಿ ಮತ್ತೊಂದು ಗೀತೆ, ನಮ್ಮ ತಂಡದ ಗಾಯಕರು ಬಸವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ಕೇಳಿ ಆನಂದಿಸಿ.
ಅದೀನಿ.